ಕೊಂಡಿದ್ದಾನೆ ಉರಿಕಾಂತೇಶ್ವರಿ ವಾರಿಯರ್ಸ್ ತಂಡದ ಪ್ರಜು. ಶ್ರೇಯಸ್ ಬುಜ್ಜಿ ಪ್ರಥಮ ದಾಳಿಯಲ್ಲಿ ಎಂಟಿ ರೈಡ್ನೊಂದಿಗೆ ವಾಪಸ್ ಆಗಿದ್ದಾರೆ. ಈ ಬಾರಿ ಶ್ರೀ ಮಾರಿಕಾಂಬ ಸುಳ್ಳೂರು ತಂಡದ ದೀಕ್ಷಿತ್ ರೈಟ್ ರೈಡರ್ ತಮ್ಮ ಮನೆ ಅಂಗಳದಲ್ಲಿ ಪಂದ್ಯವನ್ನು ಯಾವ ರೀತಿ ಆಡ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಪಂದ್ಯದ ಆರಂಭಿಕ ಹಂತದಲ್ಲಿ ಸಾಮಾನ್ಯವಾಗಿ ಎಂಟು ರೈಡ್ಗಳನ್ನು ಹೆಚ್ಚಾಗಿ ಕಾಣಬಹುದು. ದಾಳಿಯಲ್ಲಿ ಜೆರ್ಸಿ ನಂಬರ್ ಸಿಕ್ಸ್ ಪ್ರಜ್ಜು.
ಆರಾಮ್ಸೆ ಹೊಡೆದ್ನಲ್ಲ.
ಉರಿಕಾಂತೇಶ್ವರ ವಾರಿಯರ್ಸ್ ತಂಡದ ಕೋಚ್ ಆಗಿ ಸೈದೂರಿನ ಚೇತವರು. ದಾಳಿಯಲ್ಲಿ ಗಣೇಶ್ ನಾಯ್ಕ್, ಮಾರಿಕಾಂಬ ಸುಳ್ಳೂರು ತಂಡದ ಒಬ್ಬ ಬಲಿಷ್ಠ ಆಟಗಾರ, ಲೆಫ್ಟ್ ರೈಡರ್. ಚುರುಕಿನ ಪಾದಗಳ ಚಲನೆಯೊಂದಿಗೆ ಈ ಬಾರಿ ಸಾಕಷ್ಟು ಪ್ರಯತ್ನ ಇತ್ತು, ಆದ್ರೆ ಬಿಗಿಯಾದಂತಹ ಒಂದು ಟ್ಯಾಕಲ್. ಗಣೇಶ್ ಅವರನ್ನ ಬಂಧಿಸಲು ಯಶಸ್ವಿಯಾಗಿದ್ದಾರೆ Urikanteshwara warrior. Third raid, do or die. Urikanteshwara warriors ಮಾಡು ಇಲ್ಲವೇ ಮಡಿ. ದಾಳಿಯಲ್ಲಿ ಜೆರ್ಸಿ ನಂಬರ್ ಸಿಕ್ಸ್. ಸಾಕಷ್ಟು ಪ್ರಯತ್ನ ಮಿಡ್ಲೈನ್ ಹತ್ತಿರದಲ್ಲಿ ಕಾದು ನೋಡಬೇಕಾಗಿದೆ. ಲಾಟ್ರಿ ನಾಲ್ಕು ಅಂಕದ ಸೇರ್ಪಡೆ ಆಗ್ತಾ ಇದೆ ಉರಿಕಾಂತೇಶ್ವರಿ ವಾರಿಯರ್ಸ್ ತಂಡಕ್ಕೆ. ಪಂದ್ಯದ ಆರಂಭಿಕ ಹಂತದಲ್ಲಿ ಮಾರಿಕಾಂಬ ಸುಳ್ಳೂರ್ ಎ ತಂಡ ಕೊಂಚ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ರೆ ಡಿಫೆನ್ಸ್ ಭಾಗದಲ್ಲೂ ಸಹ ಮಿಸ್ಟೇಕ್ ಮಾಡಿದ್ರು. ಈ ಮ್ಯಾಚ್ ನೋಡೋದಕ್ಕೆ ನಮ್ ಶಿವಣ್ಣನೇ ಎಚ್ಚರಾಗಿಲ್ಲ. ಒಂದು ಟೆಕ್ನಿಕಲ್ ಪಾಯಿಂಟ್ ಸುಳ್ಳೂರು ತಂಡಕ್ಕೆ.
ಪಂದ್ಯದ ಆರಂಭಿಕ ಹಂತದಲ್ಲಿ ಶ್ರೀ ಮಾರಿಕಾಂಬ ಸುಳ್ಳೂರು ತಂಡದ ಆಟಗಾರರು ಕೊಂಚ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. Shri Urikayateshwari warrior one plus two three point Urikayateshwari warriors ಈ ಮೂಲಕ ಸ್ಕೋರ್ ಒಂಬತ್ತು ಒಂದು, nine one in favour of Urikayateshwari warrior.
ಇವ್ ಟೀಮ್ ಹೆಸರು ಎಂತದು? Kurikanta ಸೈದೂರು.
ಇದೀಗ ದಾಳಿಯಲ್ಲಿ ದೀಪು, ಶ್ರೀ ಮಾರಿಕಾಂಬ ಸುಳ್ಳೂರು ಎ ತಂಡದ ಒಬ್ಬ ಯುವ ದಾಳಿಗಾರ. ಏಳು ಆಟಗಾರ ನಡುವೆ ಉರಿಕಾಯತೇಶ್ವರಿ ವಾರಿಯರ್ಸ್ ಡಿಫೆನ್ಸ್ ಭಾಗದಲ್ಲಿ ಕನ್ಫ್ಯೂಸ್ ಮಾಡಿದ್ರು. ಒಂದೊಳ್ಳೆ ಟಚ್ ಪಾಯಿಂಟ್ ದೀಪು ಅವರಿಂದ. ಒಂಬತ್ತು ಎರಡು, ಏಳು ಅಂಕದ ಮುನ್ನಡೆಯಲ್ಲಿ ಉರಿಕಾಯತೇಶ್ವರಿ ವಾರಿಯರ್. ದಾಳಿಯಲ್ಲಿ ಪ್ರಜ್ವಲ್. ಮುಂದಿನ ಪಂದ್ಯ ಶ್ರೀ ರಾಮೇಶ್ವರ ಬಾಯ್ಸ್ ವಿರುದ್ಧ ಶ್ರೀ ಚೌಡೇಶ್ವರಿ ಬಾಯ್ಸ್ ಸೈದೂರ್. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ. ಮತ್ತೆ ದಾಳಿಯಲ್ಲಿ ಸುಳ್ಳೂರು ತಂಡದ ಗಣೇಶ್, ಲೆಫ್ಟ್ ರೈಡರ್ ಆಂಕಲ್ ಪ್ರಯತ್ನ ಇತ್ತು. ಒಂದು ಸುಲಭವಾದಂತಹ ಜರ್ಕಿಂಗ್ ಅನ್ನು ಅಲ್ಲಿ ತೆಗೆದುಕೊಳ್ತಾ ಗಣೇಶ್ ಅವರು ಎಸ್ಕೇಪ್ ಆಗಿದ್ದಾರೆ. ಒಂಬತ್ತು ಮೂರು, nine three in favour of Urikayateshwari warrior. ಒಂದು ಬೋನಸ್ ಅಂಕದೊಂದಿಗೆ ವಾಪಸ್ಸಾಗಿದ್ದಾರೆ. ಮತ್ತೆ ದಾಳಿಯಲ್ಲಿ ಸುಳ್ಳೂರು ತಂಡದ ಗಣೇಶ್ ನಾಯ್ಕ್, ಒಬ್ಬ ಬಲಿಷ್ಠ ದಾಳಿಗಾರ. ಐದು ಆಟಗಾರರ ನಡುವೆ ಟೂ ಟಚ್ ಸಹ ಪ್ರಯತ್ನ ನಡೀತಾ ಇದೆ. ಡಿಫೆನ್ಸ್ ಭಾಗದಲ್ಲಿ ಕಾದ್ ನೋಡಬೇಕಾಗಿದೆ. ಭಾರಿ ಬೇಡವಾದಂತಹ ಒಂದು ಟ್ಯಾಕಲ್ ನ ಪ್ರಯತ್ನ. ಡಿಫೆನ್ಸ್ ವಿಭಾಗದಲ್ಲಿ ಮಿಸ್ಟೇಕ್.
ಮುಗೀತು ಇವ್ರ ಮ್ಯಾಚ್. ಇವ್ರದ್ದು ಆಗೋದಿಲ್ಲ ಅವ್ರು.
ಹತ್ತು ನಾಲ್ಕರಲ್ಲಿ ಪಂದ್ಯ.
ಆರಾಮ್ ಬನಸ. ಈ ಹುಡುಗಿ ಎಂತ ಮಾಡ್ತಾರೆ ತಾನೆ ಇವ್ರಿಬ್ರು?
ಈ ಬಾರಿ ಬ್ಲಾಕ್ ಮಾಡುವಂತ ಪ್ರಯತ್ನ ಇತ್ತು, ಬೇಡವಾದಂತ ಒಂದು ಟ್ಯಾಕಲ್. ಡಿಫೆನ್ಸ್ ಭಾಗದಲ್ಲಿ ಸುಳ್ಳೂರು ತಂಡ ಆಟಗಾರರು ಮಿಸ್ಟೇಕ್ ಮಾಡಿದ್ರು. ಹನ್ನೊಂದು ನಾಲ್ಕು, eleven four in favour of Uri Kaiteshwari Warrior. ಮತ್ತೆ ದಾಳಿಯಲ್ಲಿ ಗಣೇಶ. ಸುಳ್ಳೂರ್ನ ಹೆಸರಾಂತ ಆಟಗಾರ. ಐದು ಆಟಗಾರ ನಡುವೆ ವೇಗದ ಒಂದು ದಾಳಿ. ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಸುಳ್ಳೂರು ತಂಡಕ್ಕೆ. ಹನ್ನೊಂದು ಐದು ಉರಿಕಾಯ್ತೇಶ್ವರಿ ವಾರಿಯರ್ಸ್ ತಂಡ ಪರವಾಗಿ. ದಾಳಿಯಲ್ಲಿ ಪಜ್ಜು. ಚೇತನ್ ಸೈದೂರ್ ಅವರು ಆಟವನ್ನ ಆಡದೆ ಹೋದ್ರು ಸಹ ಸಾಕಷ್ಟು ಸಲಹೆ ಸೂಚನೆಯನ್ನ ಈ ಒಂದು ಉರಿಕಾಯ್ತೇಶ್ವರಿ ವಾರಿಯರ್ಸ್ ತಂಡಕ್ಕೆ ನೀಡ್ತಾ ಇದ್ದಾರೆ. ಹನ್ನೊಂದು ಐದು ಉರಿಕಾಯ್ತೇಶ್ವರಿ ವಾರಿಯರ್ಸ್ ತಂಡ ಪರವಾಗಿ. ಮತ್ತೆ ದಾಳಿಯಲ್ಲಿ ಗಣೇಶ. ನಾಲ್ಕು ಆಟಗಾರ ನಡುವೆ ಈ ಬಾರಿ ಕಾಪಾಡೋಣ ಗಣೇಶ ತನ್ನ ಬಲ ಪ್ರದರ್ಶನ. ಸ್ಕೋರ್ ಹನ್ನೊಂದು ಆರು. ಸೂಪರ್ ಟ್ಯಾಕಲ್ ಆಗಿದ್ದ ಸಂದರ್ಭ. ದಾಳಿಯಲ್ಲಿ ಗಣೇಶ್ ನಾಯ್ಕ್. ಸಾಕಷ್ಟು ವೇಗದ ದಾಳಿಯೊಂದಿಗೆ ಗಣೇಶ. ಭೀಮನ ಒಂದು ಬಲ ಪ್ರದರ್ಶನ ಗಣೇಶನಿಂದ. ಹನ್ನೊಂದು ಏಳು, eleven seven in favour of Uri Kaiteshwari Warriors. ಒಂದು ಅಡ್ವಾನ್ಸ್ ಟ್ಯಾಕಲ್, ಬೇಡವಾದಂತ ಹಿಡಿತಕ್ಕೆ ಮುಂದಾಗ್ತಾ ಇದ್ದಾರೆ ಸುಳ್ಳೂರು ತಂಡದ ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತ ಆಟಗಾರ. ಹನ್ನೆರಡು ಏಳು, twelve seven in favour of Uri Kaiteshwari Warrior. ಐದು ಅಂಕದ ಮುನ್ನಡೆಯಲ್ಲಿ ಉರಿಕಾಯ್ತೇಶ್ವರಿ ವಾರಿಯರ್ಸ್. ಈ ಬಾರಿ ಗಣೇಶ ಮಿಡ್ ಲೈನ್ ಹತ್ತಿರದಲ್ಲಿದ್ದಾನೆ, ಕಾದೋಡೋಣ. ಸ್ಟ್ರಗಲ್ ನಡೀತಾ ಇದೆ. ನಿರಂತರವಾದಂತಹ ಹೋರಾಟಕ್ಕೆ ಇಲ್ಲಿ ಫಲ ಸಿಗತ್ತ? ಗಣೇಶ ಸ್ಟ್ರಗಲ್ ನಲ್ಲಿ ನಿರತನಾಗಿದ್ರು ಸಹ ಇಲ್ಲಿ ಸೂಪರ್ ಟ್ಯಾಕಲ್ಗೆ ಅವರು ಒಂದು ಅದ್ಭುತವಾದಂತಹ ಟ್ಯಾಕಲ್. ಹದಿನಾಲ್ಕು ಏಳು, ಫೋರ್ಟೀನ್ ಹದಿನಾಲ್ಕು ಏಳು. ಉರಿಕಾಯ್ತೇಶ್ವರಿ ವಾರಿಯರ್ಸ್ ಹದಿನಾಲ್ಕು, ಸುಳ್ಳೂರ್ ಏಳು ಅಂಕದೊಂದಿಗೆ ಪಂದ್ಯ ಸಾಗ್ತಾ ಇದೆ. ಉರಿಕಾಯ್ತೇಶ್ವರಿ ತಂಡದ ಜೆರ್ಸಿ ನಂಬರ್ ಜೀರೋ ಸೆವೆನ್
ಕೈ ಶೇಕ್ ಆಗ್ತೈತಿ.
ಸಮಯವನ್ನು ವ್ಯರ್ಥ ಮಾಡುವಂತ ಪ್ರಯತ್ನ. ಹದಿನಾಲ್ಕು ಏಳು, ಏಳು ಅಂಕದ ಮುನ್ನಡೆಯಲ್ಲಿ ಉರಿಕಾಯ್ತೇಶ್ವರಿ ವಾರಿಯರ್ಸ್. ಹದಿನಾಲ್ಕು ಏಳು, ಏಳು ಅಂಕದ ಮುನ್ನಡೆಯಲ್ಲಿ ಉರಿಕಾಯ್ತೇಶ್ವರಿ ವಾರಿಯರ್ಸ್ ತಂಡ ಇದೆ. ದಾಳಿಯಲ್ಲಿ ದೀಪು, ಸುಳ್ಳೂರು ತಂಡದ ಒಬ್ಬ ಯುವ ಆಟಗಾರ. ತಂಡಕ್ಕೆ ಅಲ್ಲಿ ಆಪತ್ ಬಾಂಧವನಾಗ್ತಾನ ಕಾದ್ ನೋಡ್ಬೇಕಾಗಿದೆ. ನಾಲ್ಕು ಆಟಗಾರ ನಡುವೆ ಯಾವುದೇ ಅಂಕ ಇಲ್ಲದ ನೆನಪಿಗಾರರೊಂದಿಗೆ ವಾಪಸ್ಸಾದ್ರು.
ಕಾಲು ಬಿದ್ಲಲ್ಲ ಅವ, ಕಾಲು ಹಿಂಗ್ ಮಾಡ್ಬಿಟ್ಟ. ಲಾಂಗ್ ಹೊಡೆದ್ರೆ ತಾಗ್ತಿತ್ತು ನನ್ಗೆ.
ದಾಳಿಯಲ್ಲಿ ಪಜ್ಜು. ಸಮಯವನ್ನು ವ್ಯರ್ಥ ಮಾಡುವಂತ ಪ್ರಯತ್ನ. ಏಳು ಅಂಕದ ಮುನ್ನಡೆಯಲ್ಲಿ ಉರಿಕಾಯ್ತೇಶ್ವರಿ ವಾರಿಯರ್ಸ್. ಶ್ರೀ ಮಾರಿಕಾಂಬ ಸುಳ್ಳೂರು ತಂಡದ ಒಬ್ಬ ಪ್ರಮುಖ ಆಟಗಾರ ಗಣೇಶ್ ನಾಯ್ಕ್ ಔಟ್ ಆಗಿ ಅಂಕಣದ ಹೊರಗಡೆ ಇರುವಂತಹ ತಂಡಕ್ಕೆ ಕೊಂಚ ಹಿನ್ನಡೆ ಆಗ್ತಾ ಇದೆ. Captain last five minutes ಹದಿನಾಲ್ಕು ಎಂಟು. ಥರ್ಡ್ ರೈಡ್ ಉರಿಕಾಯ್ತೇಶ್ವರಿ ವಾರಿಯರ್ಸ್ ಹದಿನಾಲ್ಕು, ಶ್ರೀ ಮಾರಿಕಾಂಬ ಸುಳ್ಳೂರು ಎಂಟು. ಉತ್ತಮವಾದಂತಹ ಒಂದು ankle hold. What a catch. ಕಸುವಾಗ ಎರಡು. ಹದಿನಾಲ್ಕು ಒಂಬತ್ತು. ಗಣೇಶ ಮತ್ತೊಮ್ಮೆ ಕದರುಣ ಗಣೇಶ ಮಿಡ್ಲೈನ್ ಹತ್ತಿರದಲ್ಲಿದ್ದಾನೆ. ಆ ಈಗ ಸುಳ್ಳೂರಿನ ಬಲಿಷ್ಠ ದಾಳಿಗಾರ Ganesha. Two plus two four point. ಒಂದು ರೋಚಕವಾದಂತಹ ಪಂದ್ಯ. ಈ ಮ್ಯಾಚ್ ಅನ್ನು ನೋಡೋದಕ್ಕೆ ನಮ್ಮ ಶಿವಣ್ಣ ಇನ್ನೂ ಎದ್ದಿಲ್ಲ.
ಒಂದು ರೋಚಕವಾದಂತಹ ಪಂದ್ಯ. ಒಂದು ಅಂಕದ ಮುನ್ನಡೆಯಲ್ಲಿ ಉರಿ ಕಾಯ್ತೇಶ್ವರಿ ವಾರಿಯರ್. ಒಂದು ಬೇಡವಾದಂತಹ tackle, advance tackle, mid line ನ ಹತ್ತಿರದಲ್ಲಿ ಟ್ಯಾಕಲ್ಗೆ ಮುಂದಾದ್ರು. ಬೋನಸ್ ನ ಜೊತೆ ಒಂದು ಟಚ್ ಪಾಯಿಂಟ್. ಈ ಮೂಲಕ ಸ್ಕೋರ್ ಹದಿನಾರು ಹದಿಮೂರು. ಮೂರು ಅಂಕದ ಮುನ್ನಡೆಯಲ್ಲಿ ಉರಿ ಕಾಯ್ತೇಶ್ವರಿ ವಾರಿಯರ್. ದಾಳಿಯಲ್ಲಿ ದೀಪು. ಚುರುಕಿನ ಪಾದಗಳ ಚಲನೆಯೊಂದಿಗೆ ದೀಪು ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವಂತ ಪ್ರಯತ್ನ. ರೈಟ್ ರೈಡರ್ ಕವರ್ ಭಾಗದಲ್ಲಿ ಭಾರಿ ಉತ್ತಮವಾದಂತಹ ಟ್ಯಾಕಲ್. ಕೆಲವು ಸೆಕೆಂಡ್ಗಳ ಮುಂಚಿತವಾಗಿ ಕೇವಲ ಒಂದು ಅಂಕದ ಅಂತರ ಕಾಣ್ತಾ ಇತ್ತು, ಆದ್ರೆ ಇವಾಗ ಹದಿನೇಳು ಹದಿಮೂರು. Captain last three minutes to. ಹದಿನೇಳು ಶ್ರೀ ಉರಿಕಾಯ್ತೇಶ್ವರಿ ವಾರಿಯರ್, ಹದಿಮೂರು ಶ್ರೀ ಮಾರಿಕಾಂಬಾ ಬಾಯ್ಸ್ ಸುಳ್ಳೂರ್ ಎ. ಹದಿನೇಳು ಹದಿಮೂರು. ಹುಲಿ ಅಲ್ಲ,
ಕೊಡ್ಲಿ ತಗೊಂಡ್ ಕಟ್ ಮಾಡೋ ಅಂದ.
ಸೈದೂರಿನ ಹುಲಿ ಆದಂತಹ ಪ್ರದರ್ಶನ ನೀಡ್ತಾ ಇದ್ದಾರೆ. ಮತ್ತೆ ದಾಳಿಯಲ್ಲಿ ಶ್ರೀ ಮಾರಿಕಾಂಬಾ ಸುಳ್ಳೂರು ತಂಡದ ಗಣೇಶ್ ನಾಯ್ಕ್.
ಬೀಳ್ಬೇಕು, ಬೋಲ ಬಿಳಿ ಬಿಡೋದು.
ಈಗ ಓದ್ತಾರೆ ನೋಡಿ,
ಹದಿನೇಳು ಹದಿಮೂರು.
ಓದ್ತಾರೆ ನೋಡಿ.
ಬೋನಸ್ ಆನ್ ಆಗಿರುವ ಸಂದರ್ಭ. ಕ್ವಿಕ್ ಆದಂತಹ ಒಂದು ಬೋನಸ್ ಪಾಯಿಂಟ್. ಸೆವೆಂಟೀನ್ ಫೋರ್ಟೀನ್, ಹದಿನೇಳು ಹದಿನಾಲ್ಕು. ಮೂರು ಅಂಕದ ಮುನ್ನಡೆಯಲ್ಲಿ ಮೂರು ಅಂಕದ ಮುನ್ನಡೆಯಲ್ಲಿ Shri Uri Kaiteshwari warrior. Captain last two minutes. ಹದಿನೇಳು ಉರಿಕಾಯ್ತೇಶ್ವರಿ ವಾರಿಯರ್, ಹದಿನಾಲ್ಕು ಶ್ರೀ ಮಾರಿಕಾಂಬಾ ಸುಳ್ಳು. ಕೇವಲ ಮೂರು ಅಂಕದ ಅಂತರ. ಒಂದು ಹೈ ವೋಲ್ಟೇಜ್ ಪಂದ್ಯ. ಸ್ವಲ್ಪ ವಿರಾಮದ ಕೋರಿಕೆ. ಅರಗುಪ್ಪ ವಿರುದ್ಧ ಸುಳ್ಳೂರು ಬಿ. ದಾಳಿಯಲ್ಲಿ ಗಣೇಶ. ಈ ಒಂದು ರೈಡ್ ನಲ್ಲಿ ಪಂದ್ಯದ ಫಲಿತಾಂಶ ಡಿಸೈಡ್ ಆಗುವಂತ ಎಲ್ಲ ಸಾಧ್ಯತೆ ಇದೆ. ಕಾದ್ ನೋಡೋಣ. ಲೆಫ್ಟ್ ರೈಡರ್ ಕ್ವಿಕ್ ಆದಂತಹ ಒಂದು ಬೋನಸ್ ಅಂಕದೊಂದಿಗೆ ತಂಡಕ್ಕೆ ವಾಪಸ್ ಆಗಿದ್ದಾರೆ. ಹದಿನೇಳು ಹದಿನೈದು.
ಈ
Do or die. ಎರಡು ಅಂಕದ ಮುನ್ನಡೆಯಲ್ಲಿ ಉರಿಕಾಯ್ತೇಶ್ವರಿ ವಾರಿಯರ್.
ಬೋನಸ್ ಎಲ್ಲ ಹಿಂದ್ ಬಿಡ್ತಾರ.
ಹದಿನೇಳು ಹದಿನೈದು. ದಾಳಿಯಲ್ಲಿ ಪ್ರಚು.
ಇವನ್ನೇ ಹೊಡ್ತಾನೆ
ಎರಡು ಅಂಕದ ಅಂತರ. ಶ್ರೀ ಮಾರಿಕಾಂಬ ಸುಳ್ಳೂರಿನ ಡಿಫೆನ್ಸ್ ವಿಭಾಗದಲ್ಲಿ ಬೇಡವಾದಂತಹ ಟ್ಯಾಕಲ್. ಈ ಬಾರಿ ವಿಶ್ವ ಮಿಸ್ಟೇಕ್ ಮಾಡಿದ್ರು. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸ್ಕೋರ್ ಹದಿನೆಂಟು ಹದಿನೈದು, ಮೂರು ಅಂಕದ ಅಂತರ. ಈ ಬಾರಿ ಗಣೇಶ. ಹದಿನೆಂಟು ಹದಿನಾರು, ಸಾರಿ ಹದಿನೈದು, ಹದಿನೆಂಟು ಹದಿನಾರು, ಎರಡು ಅಂಕದ ಮುನ್ನಡೆಯಲ್ಲಿ
ಟಚ್ ಕಟ್ರ.
ಶ್ರೀ ಉರಿಕಾಯ್ತೇಶ್ವರಿ ವಾರಿಯರ್ಸ್. ಎರಡು ಅಂಕದ ಮುನ್ನಡೆಯಲ್ಲಿ ಶ್ರೀ ಉರಿಕಾಯ್ತೇಶ್ವರಿ ವಾರಿಯರ್ಸ್ ತಂಡ ಇದೆ. ಪಚ್ಚು. ಹದಿನೆಂಟು ಹದಿನಾರು, ದಾಳಿಯಲ್ಲಿ ಗಣೇಶ.
ಏ ಬೋನಸ್ ಪ್ಲಸ್ ಪಾಯಿಂಟ್.
ಈ ಬಾರಿ ಮಿಡ್ಲೈನ್ ಕ್ರಾಸ್ ಆದ್ರೆ ನೀವು ರೈಡ್ ಮಾಡೋದಕ್ಕೆ ಅವಕಾಶ ನೀಡಬೇಕಾಗತ್ತೆ ಅಲ್ಲಿ. ಎಸ್, ಮತ್ತೊಮ್ಮೆ ಗಣೇಶ. ಎಸ್, ಪಂದ್ಯ ಪಂದ್ಯ ಟೈ. ಪ್ರಥಮ ಟೈ ಮ್ಯಾಚ್. ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಫಸ್ಟ್ ರೈಡ್ ಉರಿಕಾಯ್ತೇಶ್ವರಿ ವಾರಿಯರ್ಸ್ ತಂಡದ ವಿಭಾಗ. Score one zero eight Dikshit. ಪಂದ್ಯ ಟೈ ಆಗಿರೋದ್ರಿಂದ ಈ ಒಂದು ಟೈ ಬ್ರೇಕ್ ಅನ್ನು ನಿಯಮದ ಪ್ರಕಾರ ಮ್ಯಾಚ್ ಅನ್ನು ಆಡಿಸಲಾಗ್ತಾ ಇದೆ.
ಬೋನಸ್.
ಜೆರ್ಸಿ ನಂಬರ್ ಜೀರೋ ಎಂಟರ ಆಟಗಾರ ದೀಕ್ಷು.
Second raid. ಒಂದು ರೋಚಕ ಪಂದ್ಯದಲ್ಲಿ ಯಾವ ತಂಡ ವಿಜಯಶಾಲಿ ಆಗುತ್ತೆ ಕಾದು ನೋಡಬೇಕಾಗಿದೆ. ಗಣೇಶ ಬೇಡವಾದಂತ ನಂಬರ್ ಜೀರೋ ನೈನ್.
ಹೌದಪ್ಪ, ಹೆಂಗ?
ಎರಡು ಒಂದು ಸೆಕೆಂಡ್ ರೈಡ್. ಸುಳ್ಳೂರು ತಂಡದ ಜೆರ್ಸಿ ನಂಬರ್ ಜೀರೋ ನೈನ್ ಈ ಬಾರಿ ಮೂರನೇ ದಾಳಿ. ಮೂರು ಒಂದು ಉರಿಕಾಯ್ತೇಶ್ವರಿ ವಾರಿಯರ್ಸ್ ಸೈದೂರ್ ತಂಡದ ಪರವಾಗಿ. ಜೀವನ್. ನಾಲ್ಕು ಒಂದು ಉರಿಕಾಯ್ತೇಶ್ವರಿ ವಾರಿಯರ್ಸ್ ತಂಡದ ಪರವಾಗಿ ಈ ಬಾರಿ ನಾಲ್ಕನೇ ದಾಳಿ.